ತೋರುದು ಮೋಸವು ನೀಲೀಗ, ಇರುವ ನಗೆಯದು ವಿಷವೀಗ, ನಿನ್ನ ನಗೆಯದು ವಿಷವೀ, ನಿನ್ನ ನೋಡಲು ವಿಷವೇನು? ಆ ಆ ಆ.
ಸಾಯಿಸಿ ಅವ್ರಿಗೆ ತಿರುಗುದಂತೆ.
ಚಟ್ನಿ ಅದಕ್ಕೆ
ಏಯ್! ಹಿಂದೆ ಬರ್ತಾನೆ, ಹಿಂದೆ ಬರ್ತಾನೆ, ಹಿಂದೆ ಬಾರ ಉಂಟು ಅಂತ ಗೊತ್ತಿರುವುದಿಲ್ಲ.
ನಾನು ಹಿಂದೆ ಬರ್ತೆ.
ಓಂ ರಾಮ್ ಹ್ರೀಂ ರೋಮ್ ರಮ್.
ಅಯ್ಯೋ ಓ ನಡಿಬೇಕಾ?
ಏನ್ ಬೇಕು?
ಏನ್ ಬೇಡ, ಬೇಡ ಬೇಡ, ನೀವು ಹೇಳೋದು ಬೇಡ. ಹಾ ನಮಸ್ಕಾರ.
ನಮಸ್ಕಾರ ಮಾಡು, ಕಾಲಿ ಬಿಡ.
ಅಡ್ಮಿಕ್ಕಿ ಹೊಡೀರಿ ದೇವ್ರೆ.
ಎಲ್ಲ ಬಿದ್ದದ್ದು.
ಉದ್ದಾಡ ನಮಸ್ಕಾರ. ಇನ್ನು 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 ಸರಿಯಾಗಲ್ಲ. ಇನ್ನು
ಮತ್ತೆ
ಆಶೀರ್ವಾದ ಮಾಡ್ತೀಯ.
ಅದ್ಯಾರು? ಮಹಾಮಂತ್ರವಾದಿ ಜಂಬುಮಾಲಿ, ಜಂಬುಮಾಲಿ,
ಜಾಮೂಲಿ ಜಾಮೂಲಿ ಜಾಮೂಲಿ
ಜಂಬುಮಾಲಿ.
ತುಂಬ ಮಾಡಲಿ ಜಾಮೂಲಿ
ಆ ವಜ್ರಕಲ್ಲೇಶ್ವರ ಮಠ,
ವಜ್ರಕಲ್ಲೇಶ್ವರ ಮಠ.
ಆ ವಜ್ರಕಲ್ಲೇಶ್ವರ ಮಠ.
ಯಾವುದು? ನೀವು ಅಲ್ಲಿಂದ ಇಲ್ಲಿ ಬಂದ್ರೆ ಯಾಕೆ?
ಅಲ್ಲಿಂದ ಇಲ್ಲಿ ಯಾಕೆ ಬಂದ್ರಿ?
ನೀ ಹೇಳ.
ಅಲ್ಲಿ ಯಾಕೆ ಕಲ್ ಕಲ್ ಕಲ್ಲು ತೆಗೆದ್ರೆ ಇಲ್ಲ
ಬಹುಶಃ
ಆ ನನ್ನ ಕಲ್ಲಡಿ ಇಟ್ಟಿದ್ದೇವೆ ನಾವು.
ಅಲ್ಲಿ
ಬರೀ ಕೊಲ್ಲಡಿ ಇದ್ದಂಗೆ ನೀವು.
ಕಲ್ಲಡಿ ಅಂದ್ರೆ ಜೀವ ಜಂತುವನ್ನು ಮಾಡ್ಕೊಂಡ್ಯಾ?
ಅದಲ್ಲ,
ಅಲ್ಲ ಅಲ್ಲ, ಅಲ್ಲೇ ಇದ್ದವ ನಾನು. ಮಧು ಮಾರುತಿ ಪ್ರಿಯ.
ಹೌದಾ?
ಆ ಆ ಮಾರುತಿ ಪ್ರಿಯ ಶಿಷ್ಯನೊಬ್ಬ ಇದ್ದ,
ನೀವ ಮಧು ಮತ್ತೆ
ಯಾರು?
ಜರ್ದಾನಂದ.
ಓ, ಎಲ್ಲ ಕಳ್ಕೊಂಡ್ರಿ ಅದ್ರಾಗೆಲ್ಲ.
ಆ
ನೀವು ಮಧು ಅದ ಆಯ್ತಾ?
ಆ
ಪ್ರಿಯ
ಶಿಷ್ಯ ನಿಮ್ಗೆ ಸ್ವಲ್ಪ
ಜರ್ದಾನಂದ. ನಿಮ್ಮ
ಹಾ, ಅದು ಬೇಡ.
ನಿನ್ನ ಗುರಲ್ಲ, ನನ್ನ ಹೆಸರು ಜಿತೇಂದ್ರ.
ಅದಕ್ಕೂ ಇದಕ್ಕೂ ಹೊಂದಾಣಿಕೆ ಉಂಟಲ್ಲ.
ಹೊಂದಾಣಿಕೆ ಅಲ್ಲ.
ಆ ಮಹಾಮಂತ್ರವಾದಿ, ಲೋಕ ಸಂಚಾರ, ಎಲ್ಲಿ ಯಾವ ರೀತಿಯಲ್ಲಿ ಆಗ ಹೋಗುವುಂಟು ಅದನ್ನು ಆ ಸಂದರ್ಭದಲ್ಲಿ ಪರಿಹಾರ ಮಾಡುವುದು.
ಓ, ಎಲ್ಲ ಬಿಟ್ಟು ಈಗ ಅದೆಲ್ಲ ತಿರುಗುದು
ಮಂತ್ರ, ತಂತ್ರ, ಕುತಂತ್ರ, ಅತಂತ್ರ ಇತ್ತ ಎಲ್ಲವನ್ನು ಮಾಡಬಲ್ಲೆ. ಮಾಟ ಮಂತ್ರ ಮಾಡಲು ಬಲ್ಲೆ, ಮಾಟ ಮಂತ್ರ ತೆಗೆಯಲು ಬಲ್ಲೆ.
ತೆಗುದು ಬೇಕು, ತೆಗಿಬೇಕು.
ಆ
ಇದು ಎಂತ ಬರ್ತದೆ? ಇದು ಎಂತ ತಲೆ ಮೇಲೆ ಎಂತ ಇದೆ?
ಆ ಜೀವನದಲ್ಲಿ ಸಿದ್ಧಿಸಿಕೊಳ್ಳಬೇಕು, ಸಾಧನೆ ಮಾಡಬೇಕೆನ್ನುವ ಕಾರಣಕ್ಕಾಗಿ ತಪಸ್ಸನ್ನು ಮಾಡುವುದಕ್ಕೂ ಯೋಚನೆ ಮಾಡಿದೆ. ನೇರವಾಗಿ ಹೋದೆ ಹಿಮಾಲಯಕ್ಕೆ.
ಎಲ್ಲಿಗೆ? ಅದು ಚಳಿಯಲ್ಲ.
ಚಳಿಯಾದ್ರೂ ಸಹಿಸಿಕೊಂಡೆ. ಯಾಕೆ? ನಮ್ಮ ಕಾರ್ಯ ಬಾಹುಳ್ಯ ಹಾಗೆ, ನಮ್ಮ ಕಾರ್ಯವೇ ಹಾಗೆ. ಯಾವ ಕಾರ್ಯದತ್ತ ಮನ ಮಾಡ್ತೇವೆ ಅದು ಕೈಗೂಡುವರೆಗೆ ಚಳಿ ಇರಲಿ, ಗಾಳಿ ಇರಲಿ, ಬಿಸಿಲಿರಲಿ, ಯಾವುದೇ ಬರಲಿ, ಅದನ್ನು ಲೆಕ್ಕಿಸುವವನಲ್ಲ.
ಚಳಿಗೆಲ್ಲ ವ್ಯವಸ್ಥೆ ಮಾಡ್ಕೊಂಡು ಹೋದ್ರು.
ಎಲ್ಲ ವ್ಯವಸ್ಥೆ ಅಲ್ಲಲ್ಲಿ ಯಾವಾಗ ಉಂಟು.
ಚಳಿಗೆ
ಆ ಆದರೂ ತಲೆ ಕೆಳಗೆ ಕಾಲು ಮೇಲೆ ಮಾಡಿ ತಪಸ್ಸನ್ನು ಆಚರಿಸಿದೆ.
ತಲೆ ಕೆಳಗು ಕಾಲು ಮೇಲ್ ಮಾಡಿದ್ರ ಆಮೇಲೆ
ಇದು
ಎಂತದ್ದು?
ಕೋಲ್ಗಡ್ಡೆ ಕೋಲ್ಗಡ್ಡೆ ಅಲ್ದ ಇದೆ.
ಆ ಮೆಣಸಿನಗಡ್ಡೆ ನಿನ್ನ ಕಣ್ಣಿಗೆ ಕಾಣುತ್ತದೆ.
ಅದಕ್ಕೆ ಕಾಂಡ ಹಾಕುದು, ಬೆಳಕಾಗುದಿಲ್ಲ, ಬೆಳಕಾಗುದಿಲ್ಲ,
ಆ ಬೆಳಕಾಗ್ಲಿ ಒಂದು ವರ್ಷ ಆಯ್ತು ತಗೊಂಡದು. ಬೆಳಕಾಗುದು ಹೇಗೆ?
ಬೆಳಕಾಗುದಿಲ್ಲ.
ಆ ಆ ಇರ್ಲಿ ಬಿಡು.
ಹಾಗಾದ್ರೆ ಬೆಳಕಾಗುದು.
ಮೂಗು ನೋಡ, ಮೂಗು
ಮೂರು ಮುಸುಡಡಿ ಬಿದ್ದಿದ್ದಲ್ಲ ಅಡಿಯ ಅದೆಲ್ಲ ಕಡೆ
ಆ
ನಿಮ್ಮಲ್ಲಿ ಇಳಿಬೇಕಿದ್ರೆ
ಬಿದ್ದರೆ ಇಳಿಬೇಕು.
ಅಲ್ಲ, ತಪಸ್ಸಿನ ತಪಸ್ಸಿನ ಎಚ್ಚೆತ್ತು ತಿರುಗಾಟಕ್ಕೆ ಪ್ರಾರಂಭ ಮಾಡಿದೆ. ಇದ್ದಕ್ಕಿದ್ದ ಹಾಗೆ ಉದ್ಭವಗೊಂಡಿತ್ತು.
ಹೌದಾ?
ಆ
ಮೈ ತುಂಬ ಇದೆ, ಪೂಜೆ ಎತ್ಕೊಂಡು
ಅಲ್ಲವೇ ಇಲ್ಲ, ಭಸ್ಮವೇ ನಮ್ಮ ಆಭರಣ ಈಗ.
ಹೌದಾ? ಭಸ್ಮೆ ನಿಮ್ಮ ಆಭರಣ.
ಆ ಎಂತದು?
ಇದ್ರ ಇದ್ರಲ್ಲಿ ಎಂತ ತುಂಬಿಕೊಂಡಿರಿ? ಇದ್ರಲ್ಲೆಲ್ಲ ತುಂಬಿಕೊಂಡಿರಿ. ಭಯಂಕರ ಮಾರ್ರೆ, ಏನ್ ಬೇಕಾದ್ರೂ ಮಾಡ್ತೀರಿ.
ತುಂಬಿಸಿಕೊಂಡದ್ದಲ್ಲ ಹುಡುಗ, ಬೇಕಾದ್ದು ಮಾತ್ರ ನಾವು ಇಟ್ಟುಕೊಂಡದ್ದು, ಬೇಡದಿದ್ದನ್ನ ಹಿಂದೆ ಬರುವವರಿಗೆ ಕೊಟ್ಬಿಡ್ತೇವೆ.
ಇದು ನಮ್ಗೆ ಎಂತ ಯಾರಿಗೆ ಹೇಳ್ತೀರ? ಬೇಡದ್ದೆಲ್ಲ ಹಿಂದೆ ಬರೋ ಕೊಡ್ತೀರಲ್ಲ, ಬೇಕಾದ್ದೆಲ್ಲ ನೀವು ಇಟ್ಕೊಂತೀರಿ.
ಬೇಕಾದಾಗ ಮಾತ್ರ ಸ್ವೀಕಾರ ಮಾಡಿಕೊಳ್ಳುವುದು.
ಈಗ ಸಾಧನೆ ಸಿದ್ಧಿ ಮತ್ತೊಂದು ಮತ್ತೊಂದು ಹೇಳ್ತಾ ಇದ್ದೀರಿ,
ಸಿದ್ಧಿ ಏನು?
ಆ ನಂಬಬೇಕಾ?
ನಾವು ನಂಬುದು ಹೇಗೆ?
ಈಗಿಂದೀಗಲೇ ನಂಬುವ ಹಾಗೆ ನಿಮಗೆ ಪ್ರಚೋದನೆ ಬಯಸ್ತೇನೆ. ನಿಮ್ಮ ಕಣ್ಣೆದುರಿನಲ್ಲಿ ನನ್ನ ಮಂತ್ರಶಕ್ತಿಯ ಪ್ರಭಾವ ಏನೆನ್ನುವ ಹಾಗೆ ನೋಡ್ಬೇಕಾ? ಓಂ ರಾಮ್ ರೀಂ ರನ್ವಿತ್ ರನ್ವಿತ ಆಹ್ವಯಾಮಿ ರನ್ವಿತ ಆಹ್ವಯಾಮಿ ಆಹ್ವಯಾಮಿ ಆಹ್ವಯಾಮಿ.
ಹೋಗು ಹೋಗು. ನಾವು ಹೋಗುದಿಲ್ಲ.
ಆಹಾ, ಅಲ್ಲಿಯೇ ಕುಳಿತುಕೋ, ಅಲ್ಲಿಯೇ ಕುಳಿತುಕೋ. ನಂಬಿಕೆ ಆಯ್ತಲ್ಲ? ನಂಬಿಕೆ ಆಗಿಲ್ವಾ? ಮತ್ತೆ ಮತ್ತೆ ಬೇಕಾ? ರನ್ವಿತ
ಇನ್ನೊಂದ್ಸಲ ಬಾ ಮಗ.
ಆಹ್ವಯಾಮಿ ಆಹ್ವಯಾಮಿ ಆಹ್ವಯಾಮಿ.
ಮಗ ಮಗ, ಇದು ನಿನ್ನ ಹೆಸರೆಂತ ಮಗ?
ಆ
ಹ?
ಆ
ಹೋಯ್ ನೀವು ಎಂತ ಇಲ್ಲ, ಗೊತ್ತಾಯ್ತ?
ಕುಳಿತುಕೋ ಕುಳಿತುಕೋ ಕುಳಿತುಕೋ. ಆ ಆ
ಆ ಗಂಡ ಆ ಕಡೆ ಬಂದಿತ್ತ, ನಾ ತಿಂಡಿ ಕೊಡ್ತೇನೆ ಮಗ, ನೀ ಹಿಂಗ್ ಮಾಡಂದ್ರ.
ಆ ತಿಂಡಿ ತಿಂಡಿ ನಮ್ಗೆ ಇದ್ರೆ ಅವನಿಗೆ ಕೊಡುದಲ್ವಾ? ನಮ್ಗೆ ಬರಲಿಲ್ಲ ತಿಂಡಿ, ಅವನಿಗೆ ಎಲ್ಲಿಂದ ಕೊಡ್ಬೇಕು?
ಸ್ವಾಮಿಗಳೇ, ಅವನಲ್ಲಿ ಇನ್ನೊಬ್ರು ಕರ್ಸಿ ಬೇಡ, ಇನ್ನೊಬ್ರು ಕರ್ಸಿ.
ಆ ಯಾಕೆ ಅದೇ ಕೆಲಸವ ನಮಗೆ, ಅದೇ ಕೆಲಸವ?
ಇದು
ಅದೆಲ್ಲ ಆಗ್ಲಿಕ್ಕಿಲ್ಲ. ನಿನ್ನನ್ನು ಏನ್ ಬೇಕಾದ್ರೂ ಮಾಡ್ಬೇಕಾ? ನಿನ್ನನ್ನು ಏನ್ ಬೇಕಾದ್ರೂ ಮಾಡ್ಬೇಕಾ?
ಬೇಡ ಬೇಡ
ಈಗಿಂದ ಈಗಲೇ ಉದ್ದೈತವಳು ಗಿಡ್ಡಾಗ್ಬೇಕಾ?
ಬೇಡ ಬೇಡ.
ಆಗ್ಬೇಕಾ?
ಹೆಚ್ಚ ಹೆಚ್ಚಾಯ್ತು.
ಆ ಆ
ಏ ಶುಭ, ನಾನು
ನಮ್ಗೇನು?
ಬೇಡ, ನಂಬಿಕೆ ಆಗುದಿಲ್ವಲ್ಲ.
ಇದಲ್ಲ, ನಮ್ಮ ಜೀವನಕ್ಕೆ ಅನುಭವ ಆಗುದು
ಆ ಜಿತೇಂದ್ರ,
ನಮ್ಮ ಜೀವನದಲ್ಲಿ ಹೌದು, ನನ್ನ ಹೆಸರು.
ಹೇಳಿದ್ನಲ್ಲ ಮೊದ್ಲೇ.
ಹುಡುಗಿಯೊಬ್ಬಳನ್ನು ಪ್ರೀತಿಸಿದ್ದೆ.
ಹೌದು ದೇವ್ರೆ, ಹೌದು ದೇವ್ರೆ, ಹೌದು ಹೌದು
ಆ ಹುಡುಗಿ ತಪ್ಪಿ ಕೈ ತಪ್ಪಿ ಹೋದ್ಲು.
ಹೌದು. ಕೈ ತಪ್ಪು.
ಪ್ರೀತಿಸಿದ ಹುಡುಗಿ ಕೈ ತಪ್ಪಿ ಹೋದ್ಲು,
ಓಡಿ ಹೋದ್ಲಾ?
ಓಡಿ ಯಾಕೋ ಹಾಕುವಲ್ಲ
ಓಡಿ ಹೋದದ್ದಲ್ಲ. ಆಹಾ, ಏನಾಯ್ತು?
ಅದ್ ನೀವ್ ಹೇಳ್ಬೇಕು.
ಹೇಳಿ ನಿಮ್ಗೆ
ಹೌದಾ? ಪ್ರೀತಿಸಿದ ಹುಡುಗಿ ಕೈ ತಪ್ಪಿದಳು ಎಂಬ ಕಾರಣಕ್ಕೆ ಮತ್ತೆ ಅವಳನ್ನು ಪಡೀಲಿಕ್ಕಾಗುವುದಿಲ್ಲ.
ಹೌದು ದೇವ್ರೆ,
ಇನ್ನೊಬ್ಬಳ ಬಲಾತ್ಕರಿಸುವ ಜೊತೆಗೆ ಅವ ಕೊಂದು ಮುಗಿಸಿದ.
ಹೌದು ದೇವ್ರೆ.
ಮತ್ ನೀನ್ ಹೇಳಿ ಅಂತ ಮಗ, ಇಷ್ಟೆಲ್ಲ ಕಣ್ಣಾರೆ ಕಂಡು ಮತ್ ನೀನ್ ಹೇಳಿ ಅಂತ
ನಿಮ್ಗೆ ಗೊತ್ತಾಗ್ಬೇಕಲ್ಲ, ನನಗೆ ಗೊತ್ತುಂಟು.
ಏನು ನನ್ನ ಬಾಯಿದೆಲ್ಲ ಕೇಳ್ತಾ ಇದ್ಯಾ?
ನಿಮ್ಮ ಬಾಯಿಂದಲೇ ಕೇಳ್ಬೇಕು.
ಕೇಳ್ಬೇಕು.
ಬೇಡ. ನಿನ್ನ ಜೀವನದಲ್ಲಿಯೂ ಇದುವರೆಗೆ ಒಂದು ಸಮಸ್ಯೆ ಇದ್ದಿತ್ತು,
ಹಾ, ಅದೇ ಸಣ್ಣದೇ ಅವು ಇರ್ತಂತೆಲ್ಲ.
ಆ ಅದು ಪರಿಹಾರ ಆಯ್ತಲ್ಲ, ಯೋಚನೆ ಮಾಡಬೇಡಿ.
ಹಾ,
ಇನ್ನು ಯಾವ ಸಮಸ್ಯೆಯೂ ಬರಲಿಕ್ಕಿಲ್ಲ. ನನಗೆ ಯಾವ ಕ್ಷೇತ್ರದಲ್ಲಿ ನೆಲೆಯಾಗಿ ನಿಲ್ಲಬೇಕು ಎನ್ನುವ ಹಾಗೆ ಮನಸ್ಸಾಗ್ತದೋ ಆ ಕ್ಷೇತ್ರದಲ್ಲಿ ಕೆಲವು ಕಾಲಗಳವರೆಗೆ ಸ್ಥಾಪನೆಯಾಗುವವ.
ಇದುವರೆಗೂ ಇವ್ರು ಎಲ್ಲೂ ನೆಲೆ ಇರ್ಲಿಲ್ಲ.
ಆ
ಈಗ ನಾವೊಂದು ಹಾ ಎಲ್ಲಿ ಕೊಡ
ಎಲ್ಲ ನೆಲೆ ಕೊಡುವ ಎಲ್ಲ ಅಲ್ಲ ಕೊಲ್ಕುಟ್ಟು ಕೊಡುದಲ್ಲ, ಕೊಲ್ಕುಟ್ಟು ದೇವಸ್ಥಾನ,
ಎಲ್ಲ ಗಟ್ಟಿ ಹೇಳ ಸಾಯ.
ಕೊಲ್ಕುಟ್ಟು ಕೊಡುದ ಮೇಲೆ ಮಾಡ ಕೊಲ್ಕುಟ್ಟು ಸ್ವಾಮೀಜಿಯವರು ನಿಮ್ಮನ್ನೇ.
ಎಂತದು ಎಂತ ಅದು ಕಲ್ಪುಡ್ ಕಾಲಲ್ಲಿ ಕೂಡ ನಿನ್ನ.
ಮತ್ತೆ ನಿಮ್ಗೆ ನೆಲೆ ಆಗಲಿಲ್ಲ ಅಂತ.
ಆ ಆ
ನೀವು ಮತ್ತೆ ಊರೂರು ತಿರುಗುದು ಬೇಡ, ಸದ್ಯಕ್ಕೆ ನಮ್ಮ ಜೊತೆಗೆ ಇರಿ.
ಆ ಆದ್ರೆ ಆ ನೀವು ಹೇಳಿದಷ್ಟು ಕಾಲ ನಿಮ್ಮ ಆಸೆ ಈಡೇರುವ ತನಕ ಈ ಕ್ಷೇತ್ರದಲ್ಲಿ ಉಳಿಯುವನಲ್ಲ.
ನಮ್ಗೆ ಎಲ್ಲಿಯಾದ್ರೂ ಸಂಕಷ್ಟ ಬಂತು ಅಂತ ಆದ್ರೆ ನೀವು ಪರಿಹಾರ ಕೊಡ್ತೀರಾ? ಹಾ ಹಾ ಆಗ್ಲಪ್ಪ.
ನನ್ನ ಮನ ಯಾವಾಗ ಪರಿವರ್ತನೆ ಆಗ್ತದೋ, ಇಲ್ಲಿಂದ ಹೋಗಬೇಕು ಎನ್ನುವಾಗ ಬಯಕೆ ಆಗ್ತದೋ, ಆವಾಗ ಯಾರಲ್ಲಿ ಹೇಳುವುದಿಲ್ಲ, ಕೇಳುವುದಿಲ್ಲ, ಹೋಗ್ತಾ ಇರುವುದು ಒಂದೇ ಕೆಲಸ.
ಹಾ, ಹೋಗ್ ಹೋಗಿ ಹೋಗಿ.
ಆ ಆ ಆ
ಅದು ಇರುವ ಸಮಯ ನಮ್ಮ ಜೊತೆಗಿರಿ. ಇದು ನಮ್ಗೆ ಉಪಕಾರ ಮಾಡ್ಕೊಂಡಿರಿ. ಈಗ ನಾವು ದೇವಸ್ಥಾನ ಕೊಟ್ಟಿದ್ದೇವೆ, ತಾವು ಬರ್ತೀರಿ?
ದೇವಸ್ಥಾನಕ್ಕೆ ದೇವರನ್ನು ಕಾಣೋದಕ್ಕೆ ಅಲ್ಲಿಗೆ ಯಾಕೆ ಹೋಗ್ಬೇಕು?
ಹೌದು, ದೇವರನ್ನ ಕಾಣ್ಲಿಕ್ಕೆ. ಹಾ,
ಪ್ರತ್ಯಕ್ಷ ದೇವರು ನಾನೇ ಇಲ್ಲಿರುವಾಗ ಅಲ್ಲಿಗೆ ಹೋಗುವ ಅಗತ್ಯ ಉಂಟೆ?
ದೇವ್ರು ಇಲ್ಲೇ ಇರ್ತಾರಲ್ಲ, ಒಂದು ಕೆಲಸ ಮಾಡೋ, ಒಂದು ನಾಲ್ಕು ಕಾಯಿ ತಗೊಂಡು ತಲೆ ಮೇಲೆ ಹೊಡೋ, ತಲೆ ಮೇಲೆ ಹೊಡು, ಅನುಕೂಲ ಉಂಟು ಹೇಳಿ ಕೊಡುತ್ತಲ್ಲ.
ಆ ಅಂದ್ರೆ ಅಂದ್ರೆ ತಲೆಯನ್ನು ಹೊಡೆದಾಕುದಂತಿಲ್ಲ.
ದೇವ್ರು ಇದ್ರಲ್ಲ ನೀವೇ.
ಅದಲ್ಲ, ನನ್ನ ಆತ್ಮದಲ್ಲಿ ದೇವರಿರುವಾಗ ದೇವಸ್ಥಾನಕ್ಕೆ ಹೋಗುವ ಅಗತ್ಯ ಇಲ್ಲ ಅಂತ ಹೇಳು.
ಅವ್ರು ಒಳಗೆ.
ಆ ಹಾಗಿದ್ರೆ ನೀವು ದೇವಸ್ಥಾನಕ್ಕೆ ಹೋಗ್ತೀರಾ?
ಹಾ, ನೀವು ಬರುದಾದ್ರೆ ಬನ್ನಿ, ಒಂದು ಕೆಲಸ ಮಾಡಿ, ನೇರ ದೇವಸ್ಥಾನದ ಒಳಗೆ ಬರುದು ಬೇಡ, ನಾವೆಲ್ಲ ಹೊರಗಲ್ಲಿ ಬಿಟ್ಟು ಹೋಗಿರ್ತೇವ, ನೀವು ಅಲ್ಲಿ ನಿಂತ್ಕೊಂಡ್ರೆ ಸಾಕು.
ಆ ಹಾ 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 ಯಾರು ತಗೊಂಡು ಬಂದಿದ್ದು ಅವ್ರು ಹಾಕೊಂಡು ಹೋಗ್ತಾರೆ, ನಮ್ಗೇನು?
ಆಮೇಲೆ ನಾವು ಬಂದ್ರೆ ನಮ್ಮ ಒಟ್ಟಿಗೆ ಅಲ್ವಾ? ಹೋಗುವ.